ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my cooking channel. ಇವತ್ತು ನಾನು ನಿಮಗೆ ಬಾದಾಮ್ ಪುರಿನ ಗೋಧಿ ಹಿಟ್ಟಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕಿ ಮಾಡಿ ಅದ್ರ ಮೇಲೆ ಸಕ್ಕರೆ ಪೌಡ್ರನ್ನ ಉದುರಿಸ್ತಾ ಇದ್ದೀನಿ. ನೋಡಿ ಹೇಗೆ ಕಾಣ್ತಿದೆ. ತಿನ್ಲಿಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಆದರೆ ಎರಡು ದಿನ ಇಟ್ಟಿದ್ರೆ ಇದು ಮಾತ್ರ ಮೆತ್ತಗಾಗುತ್ತೆ. ನಾನು ರಿಯಲ್ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಮಾಡಲಿಕ್ಕೆ ಎರಡು ಬೌಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಅದರಲ್ಲಿ ಒಂದು ಬೌಲು ಚಿರೋಟಿ ರವೆ ತೊಗೊಂಡಿದ್ದೀನಿ ಮತ್ತು ಎರಡು ಸ್ಪೂನು ತುಪ್ಪ ಹಾಕಿದ್ದೀನಿ. ನೋಡಿ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಫಸ್ಟು ನೀರು ಹಾಕ್ತಾನೆ ಫಸ್ಟು ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ನೆಕ್ಸ್ಟು ನಾವಿಲ್ಲಿ ನೀರು ಹಾಕೋಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಫಸ್ಟು ತುಪ್ಪನ ಗೋಧಿ ಹಿಟ್ಟು ಮತ್ತು ರವೆಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟು ನೀರು ಹಾಕೋಬಿಟ್ಟು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಅದಕ್ಕೆ ನಾವು ಚಪಾತಿ ಮಾಡ್ತೀವಲ್ಲ, ಆ ಅದಕ್ಕೆ ಮಿಕ್ಸ್ ಮಾಡಿದರೆ ಸಾಕು. ಇವಾಗ ಚಪಾತಿ ಹಿಟ್ಟಿನ ಥರ ನೋಡಿ ಈ ರೀತಿ ಕಲಸಿಟ್ಟಿದ್ದೀನಿ. ಇದೊಂದು ಕಾಲು ಗಂಟೆ ನೆನೆಸ್ಲಿಕ್ಕೆ ಇಡ್ತಾಯಿದ್ದೀನಿ. ನೋಡಿ, ನಾನಿವಾಗ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಕಾಲು ಗಂಟೆ ನೆನೆಸಿದ್ದೀನಿ. ಅಷ್ಟರಲ್ಲಿ ಸಕ್ಕರೆನ ರುಬ್ಕೊಬರೋಣ. ಎರಡು ಏಲಕ್ಕಿ ಹಾಕಿದ್ದೀನಿ ಸಕ್ಕರೆ ಜೊತೆಗೆ. ನೋಡಿ, ಇವಾಗ ಸಕ್ಕರೆನ ರುಬ್ಬಿದ್ದೀನಿ. ಸಕ್ಕರೆ ರುಬ್ಬಿಟ್ಟು ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಚಪಾತಿ ತೀಡೋ ಮಣೆಯಲ್ಲಿ ಹಿಟ್ಟನ್ನ ಸ್ವಲ್ಪ ದಪ್ಪ ಉಂಡೆ ಮಾಡ್ಕೊಬಿಟ್ಟು ಅರಿತಾ ಇದ್ದೀನಿ. ಯಾಕಂದರೆ ನಾವು ಒಂದೊಂದೇ ಬಾದಾಮ್ ಪುರಿ ಮಾಡೋದಕ್ಕಿಂತ ಒಟ್ಟಿಗೆ ಈ ರೀತಿ ಹರ್ಕೊಂಡು ಮಾಡೋದ್ರಿಂದ ನಿಮಗೆ ಬೇಗ ಆಗುತ್ತೆ ಕ್ವಿಕ್ಕಾಗಿ. ನೋಡಿ, ಇವಾಗ ನಾನಿಲ್ಲಿ ಅರ್ದ್ಬಿಟ್ಟು ಒಟ್ಟಿಗೆ ಶುಗರ್ ಪೌಡ್ರ್ ಇತ್ತಲ್ಲ, ಸಕ್ಕರೆ ಪುಡಿನ ಉದುರಿಸ್ತಾ ಇದ್ದೀನಿ ಅದ್ರ ಮೇಲೆಲ್ಲ. ನೆಕ್ಸ್ಟು ನಾನಿಲ್ಲಿ ಒಂದು ಬಾಕ್ಸ್ದು ಕ್ಯಾಪ್ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಒಂದು ಡಬ್ಬಿದು ಕ್ಯಾಪ್ ತೊಗೊಬಿಟ್ಟು ಈ ರೀತಿ ನಾವು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನಿವಾಗ ಒಂದು ಚಪಾತಿ ಅರೆದ್ಬಿಟ್ಟು ನಾಲ್ಕು ಬಾದಾಮ್ ಪುರಿನ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಫೋಲ್ಡ್ ಮಾಡೋಣ. ಈ ರೀತಿ ಸಿಂಪಲಾಗಿ ಫೋಲ್ಡ್ ಮಾಡಿದರೆ ಸಾಕು, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಳಗಡೆಗೂ ನಾವು ಈ ರೀತಿ ಶುಗರ್ ಹಾಕೋದ್ರಿಂದ ಒಳಗಡೆಗೂ ಸ್ವೀಟು ಹಿಡಿಯುತ್ತೆ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡೋಣ. ಇದ್ರ ಮೇಲೆ ಸ್ವಲ್ಪ ನಾವು ಜಾಸ್ತಿ ಪ್ರೆಸ್ ಮಾಡೋದು ಬೇಡ, ಸ್ವಲ್ಪ ಈ ರೀತಿ ತೀಡಿದರೆ ಸಾಕು. ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ತೀಡಿದರೆ ಸಾಕು. ನೋಡಿ, ಇವಾಗ ನಾನು ಈ ರೀತಿ ಸ್ವಲ್ಪ ಸ್ವಲ್ಪ ತೀಡಿಟ್ಟಿದ್ದೀನಿ. ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದೇ ರೀತಿ ಸ್ವಲ್ಪ ಮಂದ ಚಪಾತಿ ತೊಗೊಬಿಟ್ಟು ಬಾಕ್ಸಲ್ಲಿ ಕಟ್ ಮಾಡಿಬಿಟ್ಟು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಫೋಲ್ಡ್ ಮಾಡಿಬಿಟ್ಟು ಎಲ್ಲನೂ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ ನಾನಿವಾಗ. ಅಷ್ಟರಲ್ಲಿ ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೆ ನಾನಿಲ್ಲಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ನಾನು ತೀಡಿಟ್ಟಿರೋ ಅಂಥ ಬಾದಾಮ್ ಪುರಿನ ಹಾಕ್ತಾಯಿದ್ದೀನಿ. ನೀವೇ ನೋಡ್ತಿರ್ಬೋದು, ಬಾದಾಮ್ ಪುರಿ ನಿಜವಾಗ್ಲೂ ಚೆನ್ನಾಗಿತ್ತು. ಯಾಕಂದರೆ ಎಣ್ಣೆಲಿ ಹಾಕಿದ ತಕ್ಷಣ ನೀವೇ ನೋಡಿ ಹೆಂಗೆ ಉಬ್ಬಿ ಬರ್ತಾಯಿದೆ. ಯಾವುದೇ ಆಗಲಿ ಈ ರೀತಿ ಉಬ್ಬಿ ಬಂದರೆ ನಿಜವಾಗ್ಲೂ ತುಂಬ ಕ್ರಿಸ್ಪಿಯಾಗಿರುತ್ತೆ ಮತ್ತು ತಿನ್ಲಿಕ್ಕೆ ಕೂಡ ತುಂಬ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಎಲ್ಲವೂ ಅಷ್ಟೇ ಬಾದಾಮ್ ಪುರಿಗಳು ಉಬ್ಬಿದ್ವು. ಒಳಗಡೆಗೆ ನಾವು ಶುಗರ್ ಹಾಕಿರೋದ್ರಿಂದ ಶುಗರ್ ಕೂಡ ಸಪ್ಪೆ ಸಪ್ಪೆ ಅನ್ಸೋದಿಲ್ಲ, ಒಳಗಡೆ ಕೂಡ ಸ್ವೀಟ್ ಇರುತ್ತೆ. ಇವಾಗ ನೆಕ್ಸ್ಟ್ ನೋಡಿ, ಎರಡೂ ಸೈಡು ನಾನು ಬೇಯಿಸಿದ್ದೀನಿ. ಎರಡು ಸೈಡ್ ಬೆಂದಾಗಿದೆ. ಇವಾಗ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡಿ, ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು.
ಇವಾಗ ಆಲ್ರೆಡಿ ಟೆನ್ ಮಿನಿಟ್ಸು ಬೇಯಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದ್ರ ಮೇಲೆ ಮತ್ತೆ ನಾವು ಸಕ್ಕರೆ ಪುಡಿ ಆವಾಗಲೇ ಗ್ರೈಂಡ್ ಮಾಡಿ ಇಟ್ಟಿದ್ವಲ್ಲ, ಸಕ್ಕರೆ ಪುಡಿನ ಮತ್ತೆ ಉದುರಿಸ್ಬೇಕು. ಒಳಗಡೆಗೂ ಸಕ್ಕರೆ ಪುಡಿ ಹಿಡಿಯುತ್ತೆ ಮತ್ತು ಹೊರಗಡೆ ಕೂಡ. ಇದನ್ನು ಮತ್ತೆ ಮಗುಚ್ಬಿಟ್ಟು ಕೂಡ ನಾವು ಸಕ್ಕರೆ ಪುಡಿನ ಉದುರಿಸ್ಬೇಕು. ಒಂದು ಹತ್ತು ನಿಮಿಷ ಆದಮೇಲೆ ತಿಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಒಳಗಡೆನೂ ಅಷ್ಟೇ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತೋ ಸಾಫ್ಟಾಗೂ ಇರುತ್ತೆ, ಸ್ವಲ್ಪ ಚಿರೋಟಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿಯಾಗೂ ಇರುತ್ತೆ. ಇವಾಗ ಸ್ವೀಟ್ ಎಲ್ಲ ರೆಡಿ ಇದೆ. ಇದನ್ನು ಕ್ವಿಕ್ಕಾಗಿ ಮಾಡ್ಬೋದು. ಒಂದೊಂದೇ ಬಾದಾಮ್ ಪೂರಿ ಅರಿಯೋದ್ಕಿಂತ ಈ ರೀತಿ ಒಟ್ಟಿಗೆ ಮಾಡಿದರೆ ಬೇಗ ಆಗುತ್ತೆ. ಮತ್ತು ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.